Hare Krishna, welcome back to Sonu Praveen YouTube channel. Happy Makara Sankranti. Makara Sankranti ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಇವತ್ತು ನಮ್ಮ ಮನೆಯಲ್ಲಿ ಪುಟ್ ಪುಟ್ ಪುಟಾಣಿಗಳಿಗೆಲ್ಲರಿಗೂ ಹಣ್ಣು ಎರಿಯುವ ಅಂದರೆ
ಫಲನ ಎರಿತಾ ಇದ್ದೀವಿ ಇವತ್ತು. ಇವತ್ತು ಫಸ್ಟಿಗೆ ನಾವು ಶಿವಾನಿ ಅಂತ ಅಂದರೆ ನಮ್ಮ ಮನೆಯಲ್ಲಿ ರೆಂಟ್ ಇರ್ತಾರೆ, ಅಂದರೆ ನಮ್ಮ ಪಪ್ಪರ ಮನೆಯಲ್ಲಿ ರೆಂಟ್ ಇದ್ದಾರೆ ಸ್ವಾಮಿಗಳವರು. ನಾವು ಯಾವುದೇ ಪೂಜೆ ಆಗಲಿ ಕಾರ್ಯಕ್ರಮ ಆಗಲಿ ಏನೇ ಸ್ಟಾರ್ಟ್ ಮಾಡಬೇಕಂದ್ರೆ ಫಸ್ಟಿಗೆ ಸ್ವಾಮಿಗಳು ಅಂದರೆ ಐಗಳಿಗೆ ಕರ್ಕೊಂಡು ನಾವು ಮಾಡ್ಕೊಳ್ಳೋದು ಪದ್ಧತಿ ಇದೆ. ಹಾಗಾಗಿ ಅವ್ರನ್ನ ಅವ್ರ ಮಗಳಿಗೆ ಫಸ್ಟ್ ಈಗ ಹಣ್ಣನ್ನು ಎರೆದ್ಬಿಟ್ಟು ಆಮೇಲೆ ನಮ್ಮ ಮಕ್ಕಳಿಗೆ ಎರಿಬೇಕಂತ ಇದ್ದೀವಿ. ಫಸ್ಟಿಗೆ ಶಿವಾನಿಗನ್ನ ಕರ್ಕೊಂಡು ಬಂದು ಕೂಡಿಸ್ಕೊಂಡು ಅವ್ರಿಗೆ ಎರಿತಾ ಇದ್ದೀವಿ ಇವಾಗ. ನೋಡಿ ಇಲ್ಲಿ ಶಿವಾನಿ ಇವತ್ತು ಬ್ಲೂ ಫ್ರಾಕಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳಲ್ಲ. ಇವತ್ತು ಎಲ್ಲ 5 ಥರದ ಹಣ್ಣುಗಳು, 5 ಥರದ ಸಾಮಗ್ರಿಗಳೆಲ್ಲನೂ ಇಟ್ಕೊಂಡು ಫಸ್ಟಿಗೆ ಅವಳ ಕೈಯಿಂದ ಮುಟ್ಟಿಸಿ ಆಶೀರ್ವಾದ ಮಾಡಿಕೊಂಡು ಅವಳಿಗೆ ನಮಸ್ಕಾರ ಮಾಡಿಸಿ ಅವಳಿಗೆ ಹಣ್ಣನ್ನು ಎರಿತಾ ಇದ್ದೀವಿ. ಹಣ್ಣನ್ನು ಎರೆದು ಅವಳು ಹಾಗೆ ಕಳಸನ ಬೆಳಗಬೇಕು. ಕಳಸ ಬೆಳಗೋದ್ರಿಂದ ಅವ್ರಿಗೆ ದೃಷ್ಟಿ ದೋಷ ಯಾವುದೇ ಇದ್ರೂ ಅವ್ರಿಗೆ ಪರಿಹಾರ ಆಗುತ್ತೆ ಅಂತ ಅರ್ಥ. ಎರೆದ ನಂತರ ಇವಾಗ ನನ್ನ ಮಗನಿಗೆ ಎರಿಬೇಕು. ಮಗ ಇವಾಗ 3 ತಿಂಗಳ ಮಗು, ಚಿಕ್ಕ ಮಗು. ಇಲ್ಲಿವರೆಗೂ ಯಾರಿಗೂ ಫೋಟೋದಲ್ಲೇ ಆಗಲಿ ಸ್ಟೇಟಸಲ್ಲೇ ಆಗಲಿ ಯಾರಿಗೂ ಇನ್ನೂ ಅವನ ಫೇಸ್ನ ತೋರಿಸಿಲ್ಲ. ಸೊ ಹಾಗಾಗಿ ಇವತ್ತು ಮೊದಲೇ ಬಾರಿಗೆ ಫೇಸ್ ತೋರಿಸ್ತಾ ಇದ್ದೀವಿ. ತೋರಿಸ್ಬೇಕು ತೋರಿಸ್ಬಾರ್ದು ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಅವ್ನಿಗೆ ಎರೆಯೋದನ್ನು ಹಾಕ್ತಾಯಿದ್ದೀನಿ, ವೀಡಿಯೋನ ಇಡ್ತಾಯಿದ್ದೀನಿ. ಅವನು ಕುಂಕುಮ ಎಲ್ಲ ಹಚ್ಚೋ, ಕುಂಕುಮ ಹಚ್ಚೋಕೆ ತರಲೆ ಮಾಡ್ದ. ಹಾಗೆ ಹಣ್ಣನ್ನು ಎರಿತಾ ಇದ್ದೀವಿ. ನಂತರ ನನ್ನ ಇಬ್ಬರು ಹಳೆದರು ಅಂದರೆ ನಮ್ಮ ಅಣ್ಣನ ಮಕ್ಕಳು ಇಬ್ಬರು, ಗೌರಿಶಂಕರ್ ಮತ್ತು ವೇದಾಂತ ಅಂತ ಹೇಳ್ಬಿಟ್ಟು, ಇವರಿಬ್ಬರು ತುಂಬಾ ತುಂಬ ಅಂದರೆ ತುಂಬಾ ಗಲಾಟೆ ಮಾಡ್ತಾಯಿದ್ರು. ಅವರನ್ನು ಸಂಭಾಳಿಸಿ ಕೂಡಿಸಿ ಎರಿತಾಯಿದ್ವಿ. ಚಿಕ್ಕವನಂತೂ ಸಿಕ್ಕಾಪಟ್ಟೆ ತರಲೆ ಮಾಡ್ತಾನೆ, ವೇದಾಂತ ಅಂತ ಫಸ್ಟಿನ ವೀಡಿಯೋದಲ್ಲಿ ನೋಡಿರ್ಬೇಕು. ಅವನು ಸಿಕ್ಕಾಪಟ್ಟೆ ತರಲೆ ಮಾಡ್ತಾನೆ. ಅವನು ಕೂಡಿಸ್ಕೊಂಡು ನಾನು ಎರಿಬೇಕು ಅಂತ ಹೇಳ್ಬಿಟ್ಟು ಸೋದರತ್ತೆ ಆಗ್ತೀನಲ್ಲ, ಸೊ ಹಾಗಾಗಿ ನಾನು ವೇದಾಂತ ಅಂತೂ ಮೇಲೆ ನೋಡ್ತಾನೆ ಇರಲಿಲ್ಲ. ಕೆಳಗಡೆ ಬಿದ್ದಿರೋ ಚಾಕ್ಲೇಟು ಮಂಡಾಳನ್ನ ಜಾಡಿಸ್ಕೊಳ್ಳೋದ್ರಲ್ಲಿ ಅವನು ಬ್ಯುಸಿಯಾಗಿದ್ದ. ಅವನು ಸಿಂಗಲ್ಲಾಗಿ ಕುಂತ್ಕೊಂಡು ಎರಿಸ್ಬೇಕು ಅಂತ ಮಾಡಿದ್ವಿ ಕೂಡಿಸಿ, ಆದರೆ ಸಿಂಗಲ್ಲಾಗಿ ಕೂಡಲಿಲ್ಲ. ಅವರಿಬ್ಬರು ಜೋಡಿ ಮೇಲೆ ಕೂಡ್ತೀನಿ, ನಾ ಅಣ್ಣನ ಜೊತೆನೇ ಕೂಡ್ತೀನಿ ಅಂತ ಹೇಳ್ಬಿಟ್ಟು ಅಣ್ಣನ ಜೊತೆನೇ ಕೂತ್ಕೊಂಡ ಅವನು. ಅಣ್ಣ ತಮ್ಮ ಇಬ್ಬರು ಕೂತ್ಕೊಂಡು ಎರಿಸ್ಕೊಂಡ್ರು. ನಾನು ಭಾಗ್ಯ ಅಕ್ಕ ಕೂಡಿ ಎರಿದ್ವಿ. ಅಷ್ಟೇ ಅಲ್ಲದೆ ನಾವು ತಂದಿರೋದು ಬಾಳೆಹಣ್ಣು, ದ್ರಾಕ್ಷಿ, ಆ್ಯಪಲ್ಲು, ಬಾರಿ ಹಣ್ಣು, ಕಾಶಿ ಬಾರಿಕಾಯಿ ಅಂತಾರಲ್ಲ, ಕಾಶಿ ಬಾರಿಕಾಯಿ, ಸುಲಗಾಯಿ, ಪುಟಾಣಿ, ಸಕ್ಕರೆ, ಕಬ್ಬು, ಮಂಡಾಳು ಮತ್ತು ಇವೆಲ್ಲನೂ ಸೇರಿಸಿ ಒಂದಿಷ್ಟು ನಾಣ್ಯ ಇದಿಷ್ಟು ಹಾಕಿ ಮಕ್ಕಳಿಗೆ ಎರೆದ್ರೆ ಅವ್ರಿಗೆ ಏನೇ ಇದ್ರೂ ದೋಷಗಳು ಎಲ್ಲ ಪರಿಹಾರ ಆಗುತ್ತಂತೆ. ಹಾಗಾಗಿ ಒಂಥರ ನೆದರು ತೆಗೆದಂಗೆ ಹುಡುಗರಿಗೆ ಸಂಕ್ರಮಣ ಟೈಮಲ್ಲಿ ಅದನ್ನು ಮಾಡಿದ್ವಿ. ನಮಗೆ ತುಂಬಾ ಖುಷಿ ಆಯಿತು ಇವತ್ತಿಂದು.
ನಾನು ಇಲ್ಲಿಗೆ ಲಾಗ್ನ ಮುಗಿಸ್ತಾ ಇದ್ದೀನಿ. Thank you. Please support me, comment ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.